ಸಮಸ್ತ ಕನ್ನಡಿಗರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಲಲಿತಾ ಪಂಚಮಿ ಬಹಳನೇ ಮುಖ್ಯವಾದ ದಿನ. ಯಾರು ಮೊದಲನೇ ದಿನದಿಂದ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸಾಧ್ಯವಾಗಿರಲ್ವೋ, ಆದರೆ ಇವತ್ತು ಲಲಿತಾ ಪಂಚಮಿ ದಿನ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ವ್ರತಾಚರಣೆಯನ್ನು ಮುಂದುವರಿಸಬಹುದು. ಇವತ್ತು ಸ್ಕಂದ ಮಾತಳಾಗಿ ಅವಳು ನಮ್ಮೆಲ್ಲರಿಗೂ ದರ್ಶನನ ಕೊಡ್ತಾ ಇದ್ದಾಳೆ. ಅವಳೇ ಬಾಲಾ ತ್ರಿಪುರ ಸುಂದರಿ, ಲಲಿತಾ ತ್ರಿಪುರ ಸುಂದರಿ, ಹಾಗೆ ಮಹಾ ತ್ರಿಪುರ ಸುಂದರಿ. ಹಾಗಾಗಿ ಅವಳನ್ನ ಇವತ್ತು ನೀವು ಪೂಜಿಸೋದ್ರಿಂದ ನಿಮ್ಮ ಮನೇಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗಿ ನಿಮಗೆ ಸಾಲ್ವೇಷನ್ ಕೂಡ, ಮುಕ್ತಿಯನ್ನು ಕೂಡ ಅವಳು ಕರುಣಿಸ್ತಾಳೆ. ನೀವು ಇಡೀ ವರ್ಷ ಏನು ನಿಮಗೆ ಸಿಗಬೇಕು ಅಂತ ಅಂದ್ಕೊಂಡಿರ್ತೀರೋ, ಈ ಒಂದು ವ್ರತಾಚರಣೆಯಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಹಾಗಾಗಿ ನೀವು ಇವತ್ತು ಅಟ್ಲೀಸ್ಟ್ ನೀವು ಹತ್ತು ನಿಮಿಷ ಸಮಯ ಮಾಡಿಕೊಂಡು ಲಲಿತಾ ಸಹಸ್ರನಾಮವನ್ನು ಪೂರ್ಣ ಮಟ್ಟದಲ್ಲಿ ಪಠಿಸ್ಬೇಕು. ಅದು ಗಂಡಸರಾಗಿರಲಿ ಹೆಂಗಸರಾಗಿರಲಿ, ದೇವಿ ವರ ಸಿಗಬೇಕು ಅಂತ ಹೇಳಿದ್ರೆ ಎಲ್ಲ ಜೀವರಾಶಿಗಳು ಅವಳನ್ನು ಪೂಜಿಸಲೇಬೇಕಾಗತ್ತೆ. ಹಾಗಾಗಿ ನವರಾತ್ರಿಲಿ ಅಷ್ಟೂ ದಿನ ಪೂಜೆ ಮಾಡೋಕ್ಕಾಗದಿದ್ರೂ ಇವತ್ತು ಲಲಿತಾ ಪಂಚಮಿಯನ್ನು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನೀವೆಲ್ಲರೂ ಮನೆಯಲ್ಲಿ ದುರ್ಗಾ ಸಪ್ತಶತಿಯಿಂದ ಆಯ್ದ ಶ್ಲೋಕವಾದಂತಹ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ ಹೇಳ್ಕೊಳ್ಳಿ, ಅಥವಾ ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಓಂ ಶ್ರೀ ಲಲಿತಾ ತ್ರಿಪುರ ಸುಂದರಿಯೈ ನಮಃ ಹೇಳ್ಕೊಳ್ಳಿ, ಅಥವಾ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣ್ಯೇ ನಮಃ ಹೇಳ್ಕೋಬಹುದು, ಶ್ರೀಚಕ್ರರಾಜಲಿಯಾಯ ನಮಃನು ಹೇಳ್ಕೋಬಹುದು. ಒಂದೇ ಸಾಲಲ್ಲಿ ದುಮ್ ದುರ್ಗಾಯೈ ನಮಃ ಕೂಡ ಸುಲಭವಾಗಿ ನೀವು ಹೇಳ್ಕೋಬೋದು. ಆದರೆ ಪೂಜೆ ಮಾಡೋದು ಮಾತ್ರ ತಪ್ಪಿಸ್ಬೇಡಿ. ನಿಮ್ಮೆಲ್ಲರ ಜೀವನನೂ ತುಂಬ ಚೆನ್ನಾಗಿರಲಿ. ಆ ತಾಯಿ ಚಾಮುಂಡೇಶ್ವರಿ ನಮ್ಮ ರಾಜ್ಯ ದೇವತೆ ಎಲ್ರಿಗೂ ಸುಖ ಸಂತೋಷನ ಕರುಣಿಸ್ಲಿ ಅಂತ ಈ ಮೂಲಕ ಹಾರೈಸ್ತೀನಿ.